ನಮಸ್ತೆ. ಇವತ್ತು ಉಳಿದಿರೋ ಕೆಲಸ ಮುಗಿಸ್ತಾ ಇದ್ದೀನಿ. ರಾತ್ರಿ ನಿನ್ನೆ ಬೆಳಗ್ಗೆ ಅಷ್ಟು ಮಳೆ ಬಂತಲ್ವ ನೋಡಿಸಿದ್ದು, ಆದ್ರೂ ಬೆಳಗ್ಗೆ ಬಿಸಿಲು ಬಂದಮೇಲೆ ನೆಲೆಲ್ಲ ಒಣಗಿದೆ. ಇನ್ನು ಮಿಕ್ಕಿರೋ ಇನ್ನು ಸ್ವಲ್ಪ ದಾಸವಾಳ ಇದ್ದಾವಲ್ವ, ಅದನ್ನು ಮುಗಿಸಿದರೆ ಇವತ್ತು ಸೋಮವಾರ, ಇವತ್ತು ಇವತ್ತು ಸ್ವಲ್ಪ ಎಲ್ಲ ಮುಗಿಸಿದ್ದು ದೇವ್ರ ಪೂಜೆಗೆ ಹೂವು ಕೀಳೋಣ ಅಂತ ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗಿಸಾದ್ಮೇಲೆ ನಾನು ವಿಡಿಯೋ ಮಾಡ್ತಾಯಿರೋದು ನಿಮಗೆ, ಯಾಕೆಂದರೆ ಅದನ್ನು ಕೆದ್ಕೋದು ಅದೆಲ್ಲ ತೋರಿಸಿಲ್ಲ ತೋರಿಸಲ್ಲ ಕೆಲಸ ಮಾಡೋದು, ಯಾಕೆಂದರೆ ತೋರಿಸಿದ್ದೀನಿ ಅದರಿಂದ ತೋರಿಸಿಲ್ಲ, ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿಸ್ಬಿಟ್ಟು ಎಲ್ಲ ಆದಮೇಲೆ ಆಮೇಲೆ ಇವಾಗ ನೋಡಿ ಹೂವು ಅರಳಿದಾವೆ, ಆಗಲೇ ಹತ್ತು ಗಂಟೆ ಆಗಿದೆ, ಅರಳಿದ್ದಾವೆ. ಇವತ್ತೂ ಅಷ್ಟೇ ಒಬ್ಬಳೇ ಬಂದು ಕಸ ಗುಡಿಸ್ಬಿಟ್ಟು ಒಣಗಿರೋ ಎಲೆ ಎಲ್ಲ ತೆಗೆದ್ಬಿಟ್ಟು ಎಳ್ದು ಹಳದಿ ಆಗಿರೋದು, ಆಮೇಲೆ ಎಲ್ಲೆಲ್ಲಿ ಕಸ ಬಿದ್ದಿದೆಯೋ ಎಲ್ಲ ತೆಗೆದು ಅವೆರಡು ಬಕೆಟು ಫಿಲಪ್ ಆಗಿತ್ತಲ್ವ, ಇನ್ನೊಂದು ಪಾಟು ದೊಡ್ಡದೊಂದು ಪಾಟ್ ರೆಡಿ ಮಾಡಿದ್ದೀನಿ. ಯಾಕೆಂದರೆ ದಾಸವಾಳ ಒಡೆದೋಗಿರೋ ಒಂದೆರಡು ಸಿಮೆಂಟ್ ಪಾಟಲ್ಲಿದ್ದಾವೆ, ಅವಕ್ಕೆ ರೆಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ದಿನ ಅದರಲ್ಲೇ ಗೊಬ್ಬರ ಎಲ್ಲ ಆದಮೇಲೆ ಆ ಪಾಟಿಂದ ತೆಗೆದ್ಬಿಟ್ಟು ಹಾಕ್ಬೋದು, ಅಥವಾ ಆ ಪಾಟಲ್ಲಿ ಗೊಬ್ಬರ ಆಗಿರೋದು ಮಣ್ಣು ಕೆಳಗಡೆ ಸುರುಕೊಂಡು ಮತ್ತೆ ಮಿಕ್ಸ್ ಮಾಡಿ ಹಾಕ್ಬೋದು ಅನ್ನೋದಕ್ಕೆ ಪಾಟ್ ರೆಡಿ ಮಾಡ್ತಾಯಿದ್ದೀನಿ. ಬಕೆಟ್ ಎರಡು ಆಯಿತು, ಇನ್ನು ಪಾಟ್ಗಳು ರೆಡಿ ಮಾಡ್ಕೋಬೇಕು. ಒಂದು ಮೂರೋ ನಾಲ್ಕು ಐದೋ ಪಾಟು ಮೀಡಿಯಮ್ ಸೈಜು, ತುಂಬ ದೊಡ್ಡವಲ್ಲ ಏನೂ ಅಲ್ಲ, ಅವನ್ನ ರೆಡಿ ಮಾಡ್ಕೊತಿದ್ದೀನಿ. ನಾನು ಹೇಳಿದ್ನಲ್ವ, ನಮ್ಮ ತಂಗಿಯವರು ಬಂದಿದ್ದೆ ಏನಕ್ಕೆ ಬೇರೆ ಕೆಲಸಕ್ಕೆ, ಅದಕ್ಕೆ ಬೇಜಾರಾಯಿತು ಅಂತ. ಹೌದು, ನನ್ನ ಮೊಮ್ಮಗನಿಗೆ ಸ್ಕೂಲ್ಗೆ ಹತ್ರ ಆಗುತ್ತೆ ಅಂತ ನನ್ನ ಮಗಳು ಅಳಿಯ ಬೇರೆ ಮನೆ ಮಾಡಿದ್ದಾರೆ. ಅದು ನನಗೆ ಗೊತ್ತಿರಲಿಲ್ಲ, ನನಗೆ ಹೇಳೇ ಇಲ್ಲ ಅವರು, ನಮ್ಮ ಅಳಿಯನೂ ಹೇಳಿಲ್ಲ, ಅದೇ ಬೇಜಾರಾಗಿತ್ತು ನನಗೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಲುಕ್ಸಿದ್ದಾರೆ. ಆಮೇಲೆ ನಾನು ಆವತ್ತಿಂದ ಮಾತಾಡೋದು ಬಿಟ್ಬಿಟ್ಟಿದ್ದೆ ಅವ್ರ ಹತ್ರ. ಮಾತಾಡೋದು ಬಿಟ್ಬಿಟ್ಟು ತುಂಬ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೆ. ನಮ್ಮ ತಂಗಿಯವರು ಸೋಮವಾರ ಬೆಳಗ್ಗೆ ಹೋದರು, ಇವರು ಸೋಮವಾರ ಎಲ್ಲ ಮ ಭಾನುವಾರ ಎಲ್ಲ ಶಿಫ್ಟ್ ಮಾಡ್ತಾಯಿದ್ರು. ಅವತ್ತು ನಾನು ಬಂದು ನನ್ನ ಪಾಡಿಗೆ ನಾನು ಕೆಲಸ ಮಾಡಿ ಸುಮಾರು ಹನ್ನೊಂದು ಗಂಟೆ ಅಲ್ಲಿ ಮಳೆ ಬರ್ತಾಯಿತ್ತಲ್ಲ ಅಲ್ಲೇವರೆಗೂ ಅದಕ್ಕೆ ಅಲ್ಲೇ ಕೂತಿದ್ದೆ. ಸೋಮವಾರ ಬೆಳಗ್ಗೆ ಇದ್ದರು, ಇನ್ನೂ ಹೋದರು. ಆಮೇಲೆ ಅವತ್ತು ಅವತ್ತಿಂದ ರಾತ್ರಿ ನಾವು ಒಬ್ಬರೇ, ನಾನು ನನ್ನ ಮಗ ಇದ್ದೀವಿ. ಬೇಜಾರಾಗುತ್ತೆ, ಇಷ್ಟು ದಿನ ಮಕ್ಕಳು ಮನೆಯಲ್ಲಿ ಓಡಾಡ್ಕೊಂಡಿದ್ರು, ಇನ್ಮೇಲೆ ಯಾವಾಗೋ ಒಂದು ಸರಿ ಬರ್ತಾರೆ ಮಕ್ಕಳು, ಅದರಿಂದ ಮನಸ್ಸಿಗೆ ಬೇಜಾರಾಗುತ್ತೆ. ಇಷ್ಟು ದಿನ ಅಭ್ಯಾಸ ಆಗಿತ್ತಲ್ವ, ಇನ್ನು ಸ್ವಲ್ಪ ದಿನ ನನಗೆ ಕಷ್ಟನೇ ಆಗುತ್ತೆ. ಆಮೇಲೆ ಅದೇ ರೂಢಿ ಆಗುತ್ತೆ, ಯಾಕೆಂದರೆ ರೂಢಿ ಮಾಡ್ಕೊಳ್ಳೇಬೇಕು. ಯಾರು ನಮ್ಮ ಜೊತೆಗಿರ್ತಾರೆ, ಯಾರು ನಮ್ಮನ್ನು ನಮ್ಮ ಜೊತೆಗಿರಲ್ಲ ಅನ್ನೋದು ಟೈಮು ಆ ಥರ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಪ್ರತಿಯೊಬ್ಬರು ಬಾಳಲ್ಲೂ ಬರ್ಬೋದೇನೋ. ಆದಷ್ಟು ಧೈರ್ಯವಾಗಿರೋದು ಕಲಿಬೇಕು. ಆಮೇಲೆ ಒಬ್ಬಂಟಿಯಾಗಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದು ಕಲಿಬೇಕು. ಯಾರ ಮೇಲೂ ಡಿಪೆಂಡ್ ಆಗಬಾರ್ದು ಅನ್ನೋದು ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿ ಕಲ್ತಿದ್ದೀನಿ ಇವಾಗ. ನೋಡಿ, ಇದನ್ನು ಸೋಮವಾರ ಬೆಳಗ್ಗೆ ಬಂದು ನಾನು ಎಲೆ ಎಲ್ಲ ತೆಗೆದುಬಿಟ್ಟೆ. ಯಾಕೆಂದರೆ ಇಲ್ಲೆಲ್ಲ ಕ್ಲೀನ್ ಮಾಡಿದ್ದೆ. ಮಾಡಿದರೆ ಒಣಗಿರೋ ಎಲೆ, ಹಳದಿ ಆಗಿರೋ ಎಲೆ ಎಲ್ಲ ಅವರೇ ತೆಗಿತಾಯಿದ್ರು. ಇನ್ಮೇಲೆ ನಾನೇ ತೆಗಿಬೇಕು. ನೋಡ್ತೀನಿ, ಅದಾದಮೇಲೆ ನಾನು ಒಬ್ಬಳೇ ಮನೆ ಕೆಲಸನೂ ಮಾಡ್ಕೋಬೇಕಾಗತ್ತೆ ಬೆಳಗ್ಗೆ ಹೊತ್ತು. ಆಮೇಲೆ ಆಮೇಲೆ ಬಂದು ಗಾರ್ಡನ್ನು ಮಾಡಬೇಕಾಗುತ್ತೆ. ಯಾವ ಥರ ಆಗುತ್ತೆ ಅನ್ನೋದು ಬರ್ತಾ ನಿಮ್ಮ ವಿಡಿಯೋಗಳಿಗೆ ಅಪ್ಲೋ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ಬೆಳಗ್ಗೆ ಹೊತ್ತು ಆಗುತ್ತೆ ಬಂದು ಸ್ವಲ್ಪ ಲೇಟಾಗಿ ಹೋಗ್ಬೋದು, ಅಥವಾ ಗಾರ್ಡನಿಗೆ ಲೇಟಾಗಿ ಬಂದು ಕೆಲಸ ಮಾಡ್ಬೋದು. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡ್ತೀನಿ. ಒಟ್ಟು ಗಾರ್ಡನ್ ಮಾಡೋದಂತೂ ಬಿಡಲ್ಲ, ಅದೇ ನನಗೆ ಟೈಮ್ ಪಾಸು. ಆಮೇಲೆ ಅದರಿಂದ ತುಂಬ ನೆಮ್ಮದಿ ಸಿಗುತ್ತೆ ನನಗೆ. ಇಲ್ಲಿ ಬಂದರೆ ಪ್ರತಿಯೊಂದು ಯೋಚನೆಗಳು ಮರ್ತೋಗುತ್ತೆ, ಆರಾಮಾಗಿ ಇರ್ತೀನಿ ಅದರಿಂದ. ನೋಡಿ, ಇದು ಇವತ್ತು ಎಲ್ಲ ಮುಗಿಸಾಯಿತು, ಪೂರ್ತಿ ದಾಸವಾಳ ಎಲ್ಲ ಮುಗಿಸಾಯಿತು. ನೆಲ ಅಂತೂ ನೋಡಿ, ನಿನ್ನೆ ಮಳೆ ಬಂದಿರೋ ಗುರುತು ಸಹ ಇಲ್ಲ, ಅಷ್ಟು ಚೆನ್ನಾಗಿ ಒಣಗಿದೆ. ಎಲ್ಲೋ ಒಂದು ಚೂರು ಚೂರು ನೀರು ಪಾಟ್ ಕೆಳಗಡೆ ಜಾಸ್ತಿ ಇರೋ ನೀರು ಮಾತ್ರ ಕೆಳಗಡೆ ಸ್ವಲ್ಪ ಕಾಣುತ್ತೆ, ಅದು ಬಿಟ್ಟರೆ ಎಲ್ಲ ಒಣಗಿದೆ. ರಾತ್ರಿ ಎಲ್ಲ ಅಥವಾ ಬೆಳಗ್ಗೆ ಮಳೆ ಬಂದಾಗ ತಿರ್ಗಾ ಮಾರನೇ ದಿನ ಈ ಥರ ಬಿಸಿಲು ಬಿದ್ದಾಗ ಗಿಡಗಳಿಗೆ ತುಂಬ ಹೆಲ್ಪ್ ಆಗುತ್ತೆ. ಆಮೇಲೆ ಇದು ರಿಪೋರ್ಟ್ ಮಾಡಿದ್ದೆ ನೋಡಿ, ಅವೆಲ್ಲ ಚೆನ್ನಾಗಿದ್ದಾವೆ. ಆಮೇಲೆ ಇಲ್ಲೆಲ್ಲ ಮಾಡ್ಕೊಂಡೆ ನೋಡಿ, ಅದು ಎಲ್ಲ ಪೂರ್ತಿ ಮಾಡ್ಕೊಂಡಿದ್ದೀನಿ. ಇದು ಇಷ್ಟು ಗುಲಾಬಿ ಗಿಡ, ಆ ಲೈನ್ ಇತ್ತಲ್ಲ ಗುಲಾಬಿ ಗಿಡ, ಇನ್ನೊಂದು ಲೈನು ಪಕ್ಕದಲ್ಲಿ ಆ ಕಡೆ ಬರುತ್ತಲ್ಲ ಆವಾಗ ಅದು. ಆಮೇಲೆ ಇಲ್ಲಿ ಇದ್ದಿದ್ದು ತೆಗೆದೆ, ಮಣ್ಣು ತೋರಿಸಿದ್ನಲ್ಲ ನಿನ್ನೆ, ಆ ಮಣ್ಣನ್ನು ತೆಗೆದ್ಬಿಟ್ಟು ಆ ಕಡೆ ಇಟ್ಟಿದ್ದೀನಿ. ಆಮೇಲೆ ಪಾಟಲ್ಲಿ ಸ್ವಲ್ಪ ಹಾಕಿದ್ದೀನಿ, ತೋರಿಸ್ತೀನಿ. ಇದು ನಾಟಿ ಗುಲಾಬಿ ನೋಡಿ, ಒಂದೇ ದಿನಕ್ಕೆ ಇವತ್ತು ಕಿತ್ಬಿಡ್ಬೇಕು ಅದನ್ನು, ಇಲ್ಲಾಂದ್ರೆ ಉದುರೋಗುತ್ತೆ. ನೋಡಿ, ಇದು ಸ್ವಲ್ಪ ಆಗಲೇ ಎರಡು ಮೂರು ದಿನ ಮೇಲೆ ಮೇಲೆ ಮಳೆ ಬಂದಿದ್ದಕ್ಕೆ ಇವಾಗ ಒಂದು ವಾರನೂ ಆಗಿಲ್ಲ ಕೆದಕಿ, ಮತ್ತೆ ಮಣ್ಣು ಕುತ್ಕೊಳ್ಳುತ್ತೆ. ಆಮೇಲೆ ಇದು ಹಳೆಯ ಗಿಡ, ಅದು ಸಾಮಂತಿಗೆ ಚಿಕ್ಕ ಪಾಟಲ್ಲಿದೆ, ಚಿಕ್ಕದಾಗಿ ಹೂವು ಬಿಡೋದು ಅದು, ಅದು ಚೆನ್ನಾಗಿದೆ. ಆಮೇಲೆ ಈ ಮಳೆ ಬಂದಾಗಿಂದ ಗುಲಾಬಿ ಗಿಡ ತನ್ನಂತೆ ತಾನೇ ಎಲ್ಲ ಚೆನ್ನಾಗಿ ಚಿಗುರ್ಬಿಟ್ಟು ಬೆಸ್ಟ್ ಅಟ್ಯಾಕೆಲ್ಲ ಪೂರ್ತಿ ಕಮ್ಮಿ ಆಗಿದೆ. ಅದೊಂದು ಖುಷಿ ಆಯಿತು ನನಗೆ. ನೋಡಿ, ಇದಿಷ್ಟು ಮಾಡಿದ್ದೀನಿ. ಮಾಡಿಬಿಟ್ಟು ಬಿಸಿಲು ತು ನೋಡಿಬಿಟ್ಟು ತುಂಬ ಖುಷಿಯಾಯಿತು ನಮಗೂ. ಗಿಡಗಳಿಗೆ ನಮಗೆ ಹೆಂಗೆ ಬರೀ ಮೋಡ ಮುಚ್ಕೊಂಡ್ರೆ ಬೇಜಾರಾಗುತ್ತೋ, ಬಿಸಿಲು ಗಿಡಗಳಿಗೂ ಅಷ್ಟೇ ಬಿಸಿಲು ಇರಬೇಕು. ಆಮೇಲೆ ಇಲ್ಲಿ ಸ್ವಲ್ಪ ಕ್ಯಾಲೆಂಡುಲ ಬೀಜ ಹಾಕಿದ್ದೆ, ಬರ್ತಿದ್ದಾವೆ. ಆ ಬೀಜ ಹಾಕಿರೋದು ಗುರ್ತಿರುತ್ತಲ್ವ, ಅದರಿಂದ ನಾನು ಅಲ್ಲೊಂದು ಆ ಕಡೆ ಮಾತ್ರ ಬೀಜ ಹಾಕಿರಲ್ಲಿ ಮಣ್ಣು ಕೆದಕಕ್ಕೆ ಹೋಗಲ್ಲ. ಇನ್ನು ಸ್ವಲ್ಪ ಅವು ಸಸಿಗಳು ದೊಡ್ಡವಾಗೋ ತನಕ, ಆ ಸಸಿಗಳು ತೆಗೆದಾಗ ಅಲ್ಲ ತನ್ನಂತೆ ತಾನೇ ಬೇರಿಂದ ಕೆಳಗಡೆಯಿಂದ ತೆಗಿತೀವಲ್ವ, ಆವಾಗ ಆ ಮಣ್ಣನ್ನು ಲೂಸಾಗುತ್ತೆ. ಸುತ್ತ ನಾವು ಮಾಡ್ಕೊಂಡಿದ್ದು ಅದನ್ನು ಬಿಟ್ಟಾಗ ಸಸಿ ತೆಗೆದಾಗ ಅದು ಲೂಸಾಗುತ್ತೆ ನೋಡಿ. ಕನಕಾಂಬ್ರದಲ್ಲೂ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಮಣ್ಣೆಲ್ಲ ಕೆದಕಿದ್ದೀನಿ, ಚಿಕ್ಕ ಪಾಟು ದೊಡ್ಡ ಪಾಟು ಎರಡರಲ್ಲೂ ಅಷ್ಟೇ. ಇವೆಲ್ಲ ಕನಕಾಂಬ್ರನೇ ಸಸಿಗಳು, ಬೇರೆ ಬೇರೆಯವರು ತಂದು ಕೊಟ್ಟಿದ್ದು, ಭಾಗ್ಯಮ್ಮ ಇನ್ನೊಬ್ರು ತಂದು ಕೊಟ್ಟಿದ್ದರು. ಇದು ರುದ್ರಾಕ್ಷಿ ಹೂವು. ರುದ್ರಾಕ್ಷಿ ಹೂವು ರೆಡ್ ಬಂದಿಲ್ಲ, ಯಾಕೋ ಗೊತ್ತಿಲ್ಲ ನನಗೆ. ತಂದು ಹಾಕಿದೆ, ಬರಲಿಲ್ಲ. ಆಮೇಲೆ ಇದರಲ್ಲಿ ಟ ಬದನೆ ಗಿಡ ಅಂದ್ಕೊಂಡೆ, ಮೆಣಸಿನ ಗಿಡ ಬರುತ್ತೆ. ಯಾವಾಗಲೂ ಚಿಕ್ಕದಾಗಿದ್ದಾಗ ನಮಗೆ ಗೊತ್ತಾಗಲ್ಲ ಸಸಿ. ನಾಲ್ಕು ಎಲೆ ಬರುತ್ತಲ್ವ, ಎರಡು ಎಲೆ ಆದಮೇಲೆ ಇನ್ನೂ ಎರಡು ಎಲೆ ಬರುತ್ತಲ್ಲ, ಆವಾಗ ನಮಗೆ ಆ ಗಿಡ ಯಾವುದು ಅಂತ ಗೊತ್ತಾಗ್ಬಿಡುತ್ತೆ. ಇನ್ನೊಂದರಲ್ಲಿ ಹಾಕಿದ್ದೀನಿ, ಟಬ್ಬಲ್ಲಿ ಹಾಕಿದ್ದೀನಲ್ವ, ಅದು ನಾನು ಮೆಣಸಿನ ಬೀಜ ಅಂದ್ಕೊಂಡೆ, ಅದು ಬದನೆ ಗಿಡ, ಇದು ಮೆಣಸಿನ ಬೀಜ. ಎಲ್ಲ ಥರದ್ದು ಹಾಕಿದ್ದೀನಿ. ಅಂದರೆ ಮೆಣಸಿನ ಬೀಜ ಆರೋಗ್ಯವಾಗಿರೋ ಸಸಿಗಳು ಮಾತ್ರ ನಾಟಿ ಮಾಡ್ತೀನಿ, ಮಿಕ್ಕಿದ್ದು ಮಾಡಲ್ಲ. ಗ ಬದನೆ ಗಿಡನೂ ಅಷ್ಟೇ, ಜಾಸ್ತಿ ಹಾಕಿಲ್ಲ ಬದನೆ. ನಮಗೇನು ಇವಾಗ ಒಂದು ಐದು ಹತ್ತು ಒಂದು ಆರು ಗಿಡ ಇದ್ರೂ ಸಾಕಾಗುತ್ತೆ. ಇವಾಗ ನಾನು ಎಲೆ ತೆಗಿತಾ ಇದ್ದೀನಿ. ಬಂದ್ಬಿಟ್ಟು ಫಸ್ಟ್ ಎಲೆ ತೆಗೆದು ಇದನ್ನೆಲ್ಲ ನೋಡ್ತಾ ಇದ್ದೀನಿ. ಭಾನುವಾರ ಮಾಡಿದ್ದು ಅದು ಪೂರ್ತಿ ಮಾಡಿದೆ, ಭಾನುವಾರ ಮುಗಿಸ್ಬಿಟ್ಟೆ ಅದನ್ನು ದಾಸವಾಳದ್ದು. ಇನ್ನು ಟಬ್ಬಿಂದ ಸ್ಟಾರ್ಟ್ ಮಾಡಬೇಕು. ಆಮೇಲೆ ದೊಡ್ಡ ಪಾಟ್ ಇಟ್ಟಿದ್ದೀನಲ್ಲ, ಅಲ್ಲಿಂದ ಶುರು ಮಾಡ್ಕೊಂಡ್ರೆ ಮುಗಿ ಮತ್ತೆ ಅದಿಷ್ಟ ಆಗೋಗುತ್ತೆ. ಈ ಥರ ಏನೋ ಒಂದು ಕೆಲಸ ಹುಡ್ಕೊಂಡು ದಿನಾ ಮಾಡಬೇಕು. ಆವಾಗ ಸ್ವಲ್ಪ ಮೈಂಡ್ ಫ್ರೀ ಇರುತ್ತೆ ನಮಗೆ. ಮನೆ ಕೆಲಸ ಅಂತೂ ಇದ್ದೇ ಇರುತ್ತೆ ಬಿಡಿ, ಅದು ಮಾಡ್ತೀನಿ. ಕೆಲಸ ಮಾಡೋಕೆ ನನಗೇನು ಬೇಜಾರಾಗಲ್ಲ. ಮನುಷ್ಯರು ಎಷ್ಟು ಬೇಗ ಚೇಂಜ್ ಆಗ್ಬಿಡ್ತಾರಲ್ಲ ಅನ್ನೋದೊಂದೇ ಬೇಜಾರಾಗುತ್ತೆ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಚಾಕು ಇಲ್ಲಿ ಇಟ್ಟಿದ್ದೀನಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ, ನೋಡ್ತೀನಿ ಯಾವಾಗಾಗುತ್ತೋ ಅಂತ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ಚಾನಲಿಗೆ ಬಂದಿದ್ದರೆ ವಿಡಿಯೋ ನೋಡಿ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸಬ್ರು ನೋಡಿದವರು ಒಂದು ಲೈಕು ಕಮೆಂಟ್ ಮಾಡಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತಲೇ ನಾನು ವಿಡಿಯೋಗಳು ಗಾರ್ಡನ್ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಸೊಪ್ಪನ್ನು ಅಷ್ಟೇ, ಒಂದು ಸರಿ ಹಾರ್ವೆಸ್ಟ್ ಮಾಡಿದೆ, ಇನ್ನೂ ಒಂಚೂರು ಹಾರ್ವೆಸ್ಟ್ ಮಾಡ್ಕೋಬೇಕು. ದೊಡ್ಡ ದೊಡ್ಡದಾಗಿರೋದು ತೆಗೆದ್ರೆ ಚಿಕ್ಕದು ಬೆಳೆಯುತ್ತೆ. ಆಮೇಲೆ ಇಲ್ಲೆಲ್ಲ ದಾರ ಕಟ್ಟಿದ್ವಲ್ಲ ನೋಡಿ, ಇಲ್ಲೊಂದು ಇನ್ನೂ ಒಂದು ಮುಗಿದಿತ್ತಲ್ಲ, ಇನ್ನೂ ಒಂದು ಇಟ್ಟಿದ್ದೀನಿ. ಇದರಲ್ಲಿ ಬೀಜ ಹಾಕಿದ್ದೀನಿ, ಇದರಲ್ಲಿ ಬೀಜ ಹಾಕಿದ್ದೀನಿ. ಇನ್ನೊಂದು ಬಕೆಟ್ ಇಡೋಷ್ಟು ಜಾಗ ಇದೆ, ಅಲ್ಲಿ ಇಡ್ತೀನಿ, ನೋಡಬೇಕು. ನೋಡಿ, ಇದರಲ್ಲೂ ಸೊಪ್ಪು ಜ ದೊಡ್ಡದಾಗಿದೆ. ದೊಡ್ಡದಾಗಿರೋದೆಲ್ಲ ಇವತ್ತು ಸ್ವಲ್ಪ ಹಾರ್ವೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟು ನೋಡ್ತೀನಿ, ಇವತ್ತಾರು ಮಾಡ್ತೀನಿ ಅಥವಾ ನಾಳೆ ಅನ್ನು ಮಾಡ್ತೀನಿ. ಒಟ್ಟು ಹೂವು ಕೀಳ್ತೀನಿ. ಇವತ್ತು ಸೋಮವಾರ ಪೂಜೆ ಮಾಡಬೇಕು.
ದೇವ್ರ ಸಾಮಾನು ತೊಳೆದಿಲ್ಲ, ವರಮಹಾಲಕ್ಷ್ಮಿ ತೊಳೆದಿದ್ದೆ ಅಲ್ವಾ, ಅದರಿಂದ ತೊಳೆದಿಲ್ಲ. ನೆಕ್ಸ್ಟ್ ತೊಳಿತೀನಿ. ಈ ಥರ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಸಿಂಪಲ್ಲಾಗೇ ಮಾಡಿದ್ದು, ಅದನ್ನು ನಾನು ವಿಡಿಯೋ ಮಾಡಲಿಲ್ಲ, ಶಾರ್ಟ್ ವಿಡಿಯೋ ಮಾಡಿದ್ದೆ, ಆದರೂ ಹಾಕಕ್ಕೆ ಮನಸ್ಸಿರಲಿಲ್ಲ. ನೋಡಿ, ಇದೊಂದು ಹಣ್ಣಾಗಿದೆ, ಸ್ವಲ್ಪ ಕಲರ್ ಬಂದಿದೆ, ತೆಗಿತಾ ಇದ್ದೀನಿ. ಒಂದೇ ಗಿಡ ಇದು ರಿಪಾಟ್ ಮಾಡಿದ್ನಲ್ಲ ಅದು ಒಂದೇ ಕಾಯಿ, ಸ ಚಿಕ್ಕದಾಗಿತ್ತು ರಿಪಾಟ್ ಮಾಡಿದಾಗ, ಇವಾಗ ದೊಡ್ಡದಾಗಿದೆ. ಲೈಟಾಗಿ ಕಲರು ಬಂದಿದೆ, ಅದಕ್ಕೆ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಇವತ್ತು ಸೋಮವಾರಕ್ಕೆ ಅದೊಂದು ಹಣ್ಣು ನೈವೇದ್ಯಕ್ಕಾಯಿತು. ಈ ಥರ ಸೋಮವಾರ ಮಾತ್ರ ಪ್ರತಿ ಸರಿ ನಾನು ಕಂಡಂಗೆ ಯಾವುದೋ ಒಂದು ಹಣ್ಣು ಇರುತ್ತೆ, ಇರೋವರೆಗೂ ಹಣ್ಣು ಇಡೋದು ದೇವ್ರಿಗೆ. ಅದಾದಮೇಲೆ ಹಾಲುನೋ ಸಕ್ಕರೆ ತುಪ್ಪನೋ ಇಟ್ಕೊಳ್ಳೋದು. ಗಾರ್ಡನಲ್ಲಿ ಹಣ್ಣು ಇರೋವರೆಗೂ ನಾನು ಹಣ್ಣೇ ಇಡ್ತೀನಿ, ಶುಕ್ರವಾರ ಸೋಮವಾರ ಸಿಕ್ಕರೆ. ಆಮೇಲೆ ಇಲ್ಲಿ ಹೀರೆಕಾಯಿ ಬಳ್ಳಿನೂ ಚೆನ್ನಾಗಿ ಕಟ್ ಹಬ್ತಾಯಿದೆ. ಇದರಲ್ಲೂ ಅಷ್ಟೇ ಬಳ್ಳಿಗಳು ರೆಡಿ ಆಗ್ತಾಯಿದೆ. ಅದಕ್ಕೆ ನಾನು ಆಗಲೇ ಅವಕ್ಕೆಲ್ಲ ಒಂದು ಬಿದಿರು ಕೋಲು ಇಟ್ಟಿದ್ದೀನಿ. ನೋಡಿ, ಇದು ಒಂದು ಪಾಟ್ ರೆಡಿ ಮಾಡಿದ್ದು ನಾನು, ಮಾಮೂಲಿ ಪಾಟು, ಅನ್ನ ಹದಿನಾ ಹದಿನಾರು ಇಂಚ್ ಪಾಟು, ಗು ದಾಸವಾಳ ಹಾಕೋಣ ಅಂತ ರೆಡಿ ಮಾಡಿದ್ದೀನಿ. ಅದೇ ನಾನು ಮೊನ್ನೆ ಪಾಟಲ್ಲಿ ಕಮ್ಮಿಯಾಗಿ ಮಣ್ಣು ಉಳಿದಿತ್ತಲ್ಲ ಗಿಡ ಬಾಡಿರೋದು, ಅದನ್ನೇ ಹಾಕಿದ್ದೀನಿ. ಇವತ್ತು ಇಷ್ಟು ಹೂವು ಕಿತ್ತಿದ್ದೀನಿ ಸೋಮವಾರಕ್ಕೆ. ಎರಡು ಒಂದು ಹಣ್ಣು ತುಂಬ ಒಡೆದೋಗಿತ್ತು, ದ ಅಂಜೂರ ಎರಡು ಹಣ್ಣು ಸಿಕ್ಕಿದೆ. ಇದು ಇದು ಈ ಥರ ಒಡೆದೋಗಿದೆ, ಇನ್ನೊಂದು ಹಣ್ಣು. ಈ ವಿಡಿಯೋ ನೋಡಿ ಇಷ್ಟ ಲೈಕ್ ಮಾಡಿ. ಈ ವಿಡಿಯೋ ಇಷ್ಟು ಸೋಮವಾರ ಸೋಮವಾರ ನಾನು ಮನೆಗೆ ಹೋಗೋಷ್ಟೊತ್ತಿಗೆ ಮನೇಲಿ ಯಾರೂ ಇರಲಿಲ್ಲ, ಬಾಗಿಲು ಹಾಕ್ಕೊಂಡು ಹೋಗಿದ್ರು, ಚಿಲ್ಕ ಹಾಕ್ಕೊಂಡು ಆಯಿತು. ಅವತ್ತೇ ಅವತ್ತಿಂದ ಯಾರೂ ಬಂದಿಲ್ಲ. ಬರ್ತಾರೆ ಯಾವಾಗೋ ಒಂದು ಸರಿ ನನ್ನ ಮೊಮ್ಮಕ್ಕಳು ಸಾಯಂಕಾಲದ ಹೊತ್ತು ಬಂದು ಮಾತಾಡ್ಸ್ಕೊಂಡು ಹೋಗ್ತಾರೆ. ಖುಷಿ ಆಯಿತು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.